ನೀವು ಸಣ್ಣ ಆಗ್ಬೇಕಾ? ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ಬೇಕಾ? ವರ್ಕೌಟು, ಡಯಟು ಯಾವುದೇ ಇಲ್ಲದೆ ಆರಾಮಾಗಿ ಊಟ ಮಾಡ್ಕೊಂಡು ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೆಣ್ಮಕ್ಳು ಹೇಳ್ತಾ ಇದ್ರಲ್ಲ, ಸರ್ ನನಗೆ PCOD ಇದೆ, ಅದಕ್ಕೆ ನಾನು ದಪ್ಪ ಆದೆ ಸರ್, ಸರ್ ನಿನ್ ಥೈರಾಯ್ಡ್ ಇದೆ ಅದಕ್ಕೆ ನಾನು ದಪ್ಪ ಆದೆ ಅಂತ ಹೇಳ್ತಿದ್ರಲ್ಲ, ಈ ಸಮಸ್ಯೆ ಪರಿಹಾರ ಆಗ್ಬೇಕು, ಎರಡು ಕಂಟ್ರೋಲ್ ಆಗಿ ನೀವು ಸಣ್ಣ ಆಗ್ಬೇಕು ಅಂದ್ರೆ ಈ ವಿಡಿಯೋನ ನೋಡಿ. ನಮಸ್ತೆ ಸ್ನೇಹಿತರೆ, ನಾವಿವತ್ತು ಹೋಗ್ತಾ ಇರೋದು ಭದ್ರಾವತಿಗೆ ಹೋಗ್ತಾ ಇದ್ದೀವಿ. ಏನ್ ಜೀನಿ ಕಂಪ್ನಿಯಿಂದ ಭದ್ರಾವತಿಗೆ ಹೋಗ್ತಾ ಇದ್ರಿ ಅನ್ಕೊಂಡಿರಾ? ಏನಕ್ಕೆ ಹೋಗ್ತಾ ಇದ್ದೀವಿ ಅಂತಂದ್ರೆ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ ತುಂಬಾ ಬೆನಿಫಿಟ್ಸ್ ಬಂದಿದೆಯಂತೆ. ಯಾಕೆಂದ್ರೆ ಅವರು ಸಣ್ಣ ಆಗೋದಕ್ಕೆ ತುಂಬಾ ಟ್ರೈ ಮಾಡ್ತಿದ್ರಂತೆ, ಆಗಿರ್ಲಿಲ್ಲ. ನಮ್ಮ ಜೀನಿ ಸ್ಲಿಮ್ ಕುಡಿದ್ಮೇಲೆ ಸಣ್ಣ ಆಗೋದ್ರ ಜೊತೆಗೆ ತುಂಬಾ ಅನುಕೂಲ ಆಗಿದೆಯಂತೆ ಆರೋಗ್ಯದಲ್ಲಿ. ಏನೆಲ್ಲ ಅನುಕೂಲ ಆಗಿದೆ, ಯಾವ ರೀತಿ ಸಣ್ಣ ಆದ್ರು, ಜೀನಿ ಸ್ಲಿಮ್ ತಗೊಳೋದ್ರಿಂದ ಎಷ್ಟು ಬೆನಿಫಿಟ್ ಆಯ್ತು, ಇದರಿಂದ ಏನಾದ್ರು ಸೈಡ್ ಎಫೆಕ್ಟ್ ಆಯ್ತಾ, ಎಲ್ಲಾನು ತಿಳ್ಕೊಳ್ಳೋದಕ್ಕೆ ಅವ್ರ ಮನೆಗೆ ಹೋಗ್ತಾ ಇದೀವಿ.
ನಾನು ಜೀನಿ ತಗೊಂಡಿದ್ಮೇಲೆ ಸುಸ್ತಾಗೋದಿಲ್ಲ. 3 ಕಿಲೋಮೀಟ್ರ್ ವಾಕ್ ಮಾಡ್ತೀನಿ ಬೆಳಿಗ್ಗೆ, ಆಮೇಲೆ ಬಂದು ಜೀನಿ ತಗೊಂತೀನಿ. ನಾನು 12:30 1 ಗಂಟೆ ಊಟ ಮಾಡ್ತೀನಿ. ಅಲ್ಲಿ ತನಕ ಹಸು ತಡೆಯುತ್ತೆ. ಎಲ್ಲ ತೋಟ ಗೀಟ ಎಲ್ಲ ಅಡ್ಡಾಡಿ ಬರ್ತೀನಿ, ಏನು ಆಯಾಸ ಆಗಲ್ಲ, ಏನಿಲ್ಲ. ತುಂಬ ಚೆನ್ನಾಗಿದೆ ಪ್ರಾಡಕ್ಟ್. ಈಗ ನನಗೆ ಸುಮಾರು ಒಂದು 15-20 ವರ್ಷದಿಂದ ಶುಗರ್ ಇದೆ, ಮತ್ತು ಈ ಆಪ್ರೇಷನ್ ಆಗಿದ್ಮೇಲೆ BPನೂ ಇದೆ. ಅದಕ್ಕೆಲ್ಲ ಮಾತ್ರೆ ಕೊಟ್ಟಿದ್ದಾರೆ, ಕೊಟ್ಟರು ಅಷ್ಟು ಕಂಟ್ರೋಲಿಗೆ ಬರ್ತಾ ಇದ್ದಿಲ್ಲ. ಈ ಪ್ರಾಡಕ್ಟ್ ತೊಗೊಂಡಿದ್ಮೇಲೆ ಅದನ್ನೆಲ್ಲ ಕಂಟ್ರೋಲಾಗಿ ಮತ್ತು ಒಂದು 10 kg down ಆಗಿ ಆರೋಗ್ಯದಲ್ಲಿ ತುಂಬ ಚೆನ್ನಾಗಾಗಿದೆ. 3 ಸತಿ ಹಾರ್ಟ್ ಆಪ್ರೇಷನ್ ಆಗಿದೆ. ಅಂಗಡಿಗೆ ಹೋಗಿ ಬರ್ಬೇಕಂದ್ರೆ ಎದೆ ನೋವು ಬರ್ತಾಯಿತ್ತು. ಈಗ 3 ಕಿಲೋಮೀಟ್ರ್ ವಾಕ್ ಮಾಡೋದು ನನಗೆ ಎದೆ ನೋವು ಕಾಣ್ತಾ ಇಲ್ಲ. ಈಗ 5 ತಿಂಗಳಿಂದ ನೋವೇ ಕಾಣ್ತಾ ಇಲ್ಲ, ನನಗಿತ್ತ ಅಂತ ನನಗೆ ಆಶ್ಚರ್ಯ ಆಗ್ತಾಯಿದೆ. ಅಷ್ಟು ಮಟ್ಟಿಗೆ ನನಗೆ ಒಳ್ಳೆಯದಾಗಿದೆ. ನನಗೆ 68 ವರ್ಷ. ನನಗೀಗ ಜೀನಿ ತಗೊಂಡಿದ್ಮೇಲೆ ಯಾವ ಥರ ಫೀಲಿಂಗ್ ಆಗ್ತಾಯಿದೆ ಅಂದರೆ, ಹೆಚ್ಚು ಕಡಿಮೆ ಒಂದು 40 ವರ್ಷಕ್ಕೆ ಹಿಂದೆ ವಾಪಸ್ ಬಂದಿದ್ದೀನಿ ಅನ್ನೋಂಗೆ ನನಗೆ ಫೀಲಿಂಗ್ ಆಗ್ತಾಯಿದೆ. ನಾಗೇಂದ್ರ ಅಂತೇಳಿ, ನಮ್ಮ ತಂದೆ ಹೆಸರು ನಿಂಬೋಜಿರಾವ್ ಅಂತ. ಇದು NMC Vijayanagara ನಾವಿರೋದು. ಈ ಜೀನಿನ ನಾನು TVಯಲ್ಲೇ ಅಡ್ವರ್ಟೈಸ್ ನೋಡಿದೆ, ಪಬ್ಲಿಕ್ TVಯಲ್ಲಿ ಅಡ್ವರ್ಟೈಸ್ ನೋಡಿಬಿಟ್ಟು ಆ ಬರೋಂಥ ನಂಬರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿದ ಮೇಲೆ ಈ ಮಧು ಅನ್ನೋರು ನಮಗೆ ಆ ಜೀನಿನ 1 ತಿಂಗಳು ತಂದುಕೊಟ್ರು. ಆ ತಂದು ಕೊಟ್ಟಿದ್ಮೇಲೆ ಅದನ್ನು ಉಪಯೋಗಿಸ್ತಿದ್ದಂಗೆ ನಮಗೆ ತುಂಬ ಅನುಕೂಲ ಆಯಿತು. ಆಮೇಲೆ ತಿಂಗಳ ತಿಂಗಳ ಅವ್ರ ಹತ್ರನೇ ತರಿಸ್ಕೊತಿದ್ದೆ. ಈಗ 5 ತಿಂಗಳು ತಗೊಂಡಿದ್ದೀನಿ, 6ನೇ ತಿಂಗಳು ತರಿಸಿದ್ದೀನಿ. 5 ತಿಂಗಳಿಗೆ 10 kg ಕಮ್ಮಿ ಆಗಿದ್ದೀನಿ. ಆಮೇಲೆ ನನಗೆ 3 ಸತಿ ಹಾರ್ಟ್ ಆಪ್ರೇಷನ್ ಆಗಿದೆ. ಮುಂಚೆ ಎಲ್ಲ ನೋವು ಬರೋದು, ಈಗ ನೋವು ಗೀವು ಏನೂ ಇಲ್ಲ. ಆಮೇಲೆ ಈಗ 3 ಕಿಲೋಮೀಟ್ರ್ ವಾಕ್ ಮಾಡ್ತೀನಿ, ಆಯಾಸ ಆಗೋದಿಲ್ಲ. ಆಮೇಲೆ ಮುಂಚೆ ಎಲ್ಲ ಬೆನ್ನೆಲ್ಲ ನೋವು ಬರೋದು ಏನಾದ್ರು ಕೆಲಸ ಮಾಡಿದ್ರೆ, ಈಗ ಬೆನ್ನೋವು ಇಲ್ಲ, ಏನಿಲ್ಲ. ತುಂಬ ಚೆನ್ನಾಗಿ ಒಳ್ಳೆ ಕ್ವಾಲಿಟಿಯಾಗಿದೆ ಇದು, ಒಳ್ಳೆ ಕೆಲಸ ಮಾಡಿದೆ ನಮಗೆ, ಆರೋಗ್ಯ ಭಾಳ ಚೆನ್ನಾಗಿದೆ. ಆಮೇಲೆ ತೋಟಕ್ಕೆಲ್ಲ ಹೋಗ್ತೀನಿ, ಅಲ್ಲೆಲ್ಲ ಕೆಲಸ ಮಾಡ್ತೀನಿ, ಆಯಾಸ ಅನ್ನೋದೇ ಇಲ್ಲ. ಮುಂಚೆ ಎಲ್ಲ ಸ್ವಲ್ಪ ಅಫ್ಟೀರ್ ಹತ್ಬೇಕಂದ್ರೆ ಒಂಥರ ದಮ್ ಬರೋದು, ಈಗ ಅದೂ ಇಲ್ಲ.
ಅದೇ ಪ್ರತಿಯೊಬ್ಬರು ಇದನ್ನು ತಗೊಂಡ್ರೆ ಭಾಳ ಒಳ್ಳೆಯದು. ನಮ್ಮ ಅನಿಸಿಕೆ ನಾವು ಹೇಳ್ತಾ ಇದ್ದೀವಿ.
ನೀವು ಇಷ್ಟೊತ್ತು ಭದ್ರಾವತಿಲಿ ನೋಡಿದ್ರಿ ಅಂದ್ರೆ ಅವ್ರಿಗೆ ಎಷ್ಟೆಲ್ಲ ಅನುಕೂಲ ಆಯ್ತು ಅಂತ ನೋಡಿ. 100 ಮೀಟರ್ ಓಡಕ್ ಆಗದವ್ರು ಇವತ್ತು 3 ಕಿಲೋಮೀಟರ್ ಓಡಾಡ್ತಿದ್ದಾರೆ. ಅಂದ್ರೆ 3 ಸರಿ ಆಪರೇಷನ್ ಆದವ್ರು ಇವತ್ತು ಮೆಟ್ಲತ್ತೆ ಇಳಿತಾ ಇದಾರೆ. ಅಂದ್ರೆ ಸುಸ್ತಾಗಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ BP sugar control ಆಗಿದೆ ಅಂತ ಹೇಳ್ತಿದ್ದಾರೆ. ಆದ್ರೆ ತುಂಬಾ ಖುಷಿ ಆಯ್ತು. ನಾವು ಇಲ್ಲಿಂದ ನಮ್ಮ ಜೀನಿ ಕಂಪ್ನಿಯಿಂದ ಬಂದು ಅವ್ರನ್ನ ಇಂಟರ್ವ್ಯೂ ಮಾಡಿದ್ದು ತುಂಬಾ ಖುಷಿ ಆಯ್ತು. ತೃಪ್ತಿ ಅಂತ ಏನಂತಂದ್ರೆ ನಮ್ದೊಂದು ಪ್ರಾಡಕ್ಟ್ ಒಬ್ರಿಗೆ ಇಷ್ಟೊಂದು ಬೆನಿಫಿಟ್ ಕೊಡ್ತಲ್ಲ, ಅದಕ್ಕೆ ತುಂಬಾ ತೃಪ್ತಿ ಆಯ್ತು. Thank you. ನೀವು ಸಮೇತ ಜೀನಿ ಬಳಸಿ ಇದೇ ತರ ಸ್ಲಿಮ್ ಆಗಿ.